And there's a promise for those who judge themselves.
ಅಲ್ಲಿ ಒಂದು ವಾಗ್ದಾನ ಇದೆ, ಯಾರು ನ್ಯಾಯ ತೀರ್ಮಾನ ಮಾಡ್ತಾರೆ ಅವ್ರಿಗೆ.
First Corinthians eleven,
ಹನ್ನೊಂದನೇ ಅಧ್ಯಾಯದಲ್ಲಿ ಮೂವತ್ತೊಂದನೇ ವಚನ,
verse thirty-one. If we judge ourselves rightly, we will not be judged in the final day.
ನಾವು ಕರ್ತನ
thirty-one.
ಮೂವತ್ತೊಂದನೇ ವಚನ, ನಮ್ಮನ್ನು ನಾವೇ ನ್ಯಾಯ ವಿಚಾರಣಿಸಿಕೊಂಡರೆ ನ್ಯಾಯ ವಿಚಾರಣೆಗೊಳಗಾಗುವುದಿಲ್ಲ.
That is in the final day.
ಅದು ಕಡೆಯ ದಿವಸದಲ್ಲಿ
We will not be judged
ನಾವು ನಮಗೆ ನ್ಯಾಯ ತೀರ್ಮಾನವಿಲ್ಲ.
because we judged ourselves now.
ನಾವು ನಮ್ಮನ್ನು ನ್ಯಾಯ ತೀರ್ಮಾನಿಸ್ಕೊಳ್ತೀವಿ ಇವತ್ತು.
If you don't judge yourselves now,
ನಿಮ್ಮನ್ನು ನೀವು ಇವತ್ತು ನ್ಯಾಯ ತೀರ್ಮಾನಿಸ್ಕೊಳ್ಳಿಲ್ಲ ಅಂದರೆ ಆ ವಾಕ್ಯದ ಪ್ರಕಾರ ಕಡೆಯ ದಿವಸದಲ್ಲಿ ನಿಮಗೆ ನ್ಯಾಯ ತೀರ್ಮಾನ ಆಗುತ್ತೆ.
according to this verse, you will be judged in the final day. Now I'll tell you something.
ನಾನು ಇನ್ನೊಂದು ಹೇಳ್ತೀನಿ,
I don't want to be judged by the Lord in the final day.
ನಾನು ನ್ಯಾಯ ತೀರ್ಮಾನಕ ದಿವಸದಲ್ಲಿ ಕರ್ತನಿಂದ ನ್ಯಾಯ ತೀರ್ಮಾನಕ್ಕೆ ಒಳಗಾಗೋಕ್ಕೆ ಇಷ್ಟಪಡೋದಿಲ್ಲ.
And I say, Lord, can you please show me how I can escape judgment in the final day?
ಆ ಕೊನೆ ಕೊನೆಯ ದಿವಸದಲ್ಲಿ ನಾನು ಆ ನ್ಯಾಯ ತೀರ್ಮಾನವನ್ನು ಹೇಗೆ ತಪ್ಪಿಸ್ಕೊಳ್ಬೋದು ಇವತ್ತೇ ತೋರಿಸ್ಬಿಡು.
The Lord says, judge yourself now.
ಕರ್ತನ ಹೇಳ್ತಾನೆ, ಇವತ್ತು ನೀನೇ ನಿನ್ನ ನ್ಯಾಯ ತೀರ್ಮಾನ ಮಾಡ್ಕೊ, ಸರಿಯಾಗಿ ನ್ಯಾಯ ತೀರ್ಮಾನ ಮಾಡು, ಬೇರೆಯವ್ರಿಗೆ ನ್ಯಾಯ ತೀರ್ಮಾನ ಮಾಡಬೇಡ.
Judge yourself rightly. And don't judge other people. I say, yes, Lord.
ಕರ್ತನೇ, ನಾನು ಮಾಡ್ತೀನಿ ಹಾಗೆ,
I will never judge other people, whatever they may do, but I will judge myself every day.
ನಾನು ಬೇರೆಯವ್ರಿಗೆ ನ್ಯಾಯ ತೀರ್ಮಾನ ಮಾಡಲ್ಲ, ಏನಾದರೂ ಮಾಡಲಿ ಅವರು. ಪ್ರತಿ ದಿವಸ ನನ್ನನ್ನು ನಾನು ನ್ಯಾಯ ತೀರ್ಮಾನ ಮಾಡ್ಕೊಳ್ತೀನಿ.
Why?
ಯಾಕೆ?
Because I don't want to be judged by God in the final day.
ಕಡೆಯ ದಿವಸದಲ್ಲಿ ದೇವರಿಂದ ನಾನು ನ್ಯಾಯ ತೀರ್ಮಾನಕ್ಕೆ ಒಳಗಾಗ್ಲಿಕ್ಕೆ ಇಷ್ಟಪಡಲ್ಲ.
I'm telling you the truth.
ನಾನು ಸತ್ಯ ಹೇಳ್ತಾ ಇದ್ದೀನಿ.
Every single day of my life, I judge myself.
ಪ್ರತಿ ದಿವಸ ನನ್ನ ಜೀವಿತದಲ್ಲಿ ನಾನು ನನ್ನನ್ನು ನಾನು ನ್ಯಾಯ ತೀರ್ಮಾನ ಮಾಡ್ಕೊಳ್ತೀನಿ.
Don't you like to take a bath every day?
ನಿಮಗೆ ಪ್ರತಿ ದಿವಸ ಸ್ನಾನ ಮಾಡಬೇಕು ಅನ್ಸಲ್ವಾ?
Particularly if you're stinking,
ನಿಮಗೆ ನಿಮ್ಮ ಶರೀರದಿಂದ ವಾಸನೆ ಬರ್ತಾ ಇದ್ರೆ, ನೀವು ಬೆವರು ಇಳಿತಾ ಇದ್ರೆ ನಿಮ್ಮ ಜ ಶರೀರದಲ್ಲಿ,
if you perspire a lot. Isn't it good to take a bath?
ಇದು ಒಳ್ಳೇದಲ್ವಾ ಸ್ನಾನ ಮಾಡೋದು?
And you feel so fresh.
ನಿಮಗೆ ಬಹಳ ಸ ಚೆನ್ನಾಗಿ ಅನಿಸುತ್ತೆ.
That is how I feel when I have judged myself.
ನನ್ನನ್ನು ನಾನು ನ್ಯಾಯ ತೀರ್ಮಾನ ಮಾಡಿದಾಗ ನನಗೆ ಹಾಗೆ ಅನಿಸುತ್ತೆ.
It's like taking a bath every day.
ಅದು ಒಂದು ಪ್ರತಿ ದಿವಸ ಸ್ನಾನ ಮಾಡಿದ ಹಾಗೆ ನಮಗೆ ಬಹಳ ಚೆನ್ನಾಗಿ ಅನಿಸುತ್ತೆ.
You feel so fresh. You get rid of all the smells in your body and you don't get rid of all the smells in your soul.
ನಿಮ್ಮ ಶರೀರದ ಒಂದು ವಾಸನೆಯನ್ನು ತೆಗಿಬೇಕು ಅಂತ ಇಷ್ಟಪಡ್ತೀರಾ, ಆದರೆ ನಿಮ್ಮ ಆತ್ಮದ ವಾ ವಾಸನೆಯನ್ನು ತೆಗಿಯಕ್ಕೆ ಇಷ್ಟ ಇಲ್ವಾ ನಿಮಗೆ?
God says you're stinking.
ದೇವರು ಹೇಳ್ತಾರೆ, ನಿಮ್ಮಲ್ಲಿ ವಾಸನೆ ಬರ್ತಾ ಇದೆ, ನಿಮ್ಮನ್ನು ನೀವು ನ್ಯಾಯ ತೀರ್ಮಾನ ಮಾಡ್ಕೊಳ್ಳಿ.
Judge yourself. Judging yourself is like taking a bath.
ನಿಮ್ಮನ್ನು ನೀವು ನ್ಯಾಯ ತೀರ್ಮಾನ ಮಾಡೋದು ಒಂದು ಸ್ನಾನ ಮಾಡಿದಾಗೆ,
You know, putting the soap and getting rid of everything.
ಆ ಒಂದು ಸೋಪ್ ಹಾಕಿ ಎಲ್ಲವನ್ನು ತೊಳೆದು ಬಿಡೋದು.
Lord, show me I always judge myself.
ಕರ್ತನೆ ತೋರಿಸು. ನಾನು ಯಾವಾಗಲೂ ನನ್ನನ್ನು ನಾನು ತೀರ್ಮಾನ ಮಾಡ್ಕೊತೇನೆ.
If I preach,
ನಾನು ಪ್ರಸಂಗ ಮಾಡಿದರೆ, ಬೋಧನೆ ಮಾಡಿದ್ರೆ ಮನೆಗೆ ಹೋಗಿ ನನ್ನನ್ನು ನಾನು ತೀರ್ಮಾನ ಮಾಡ್ಕೊತೀನಿ.
I go home and judge myself. I say, Lord, did I say anything for my own? I know I'm not doing it for money, but did I do it for my honor?
ನಾನು ಹಣಕ್ಕೆ ಮಾಡ್ತಾ ಇಲ್ಲ, ಆದರೆ ನಾನು ಗೌರವಕ್ಕಾಗಿ ಮಾಡಿದ್ನಾ ಅಂತ ಕೇಳ್ತೀನಿ.
Did I say something to get some honor?
ನಾನು ಯಾರಿಗಾದರೂ ನಾನು ಗೌರವಕ್ಕಾಗಿ ಮಾಡಿದ್ನಾ?
Did I keep quiet on something, afraid that I might offend somebody?
ನಾನು ಯಾವ್ದಾದ್ರು ವಿಷಯದಲ್ಲಿ ಸುಮ್ಮನೆ ಇದ್ನಾ, ಯಾರಿಗಾದರೂ ನೋವಾಗುತ್ತೆ, ಬೇಸರ ಆಗುತ್ತೆ ಅಂತ?
Did I speak the truth?
ನಾನು ಸತ್ಯವನ್ನು ಮಾತಾಡಿದ್ನಾ?
And Lord, did I waste people's time by boring them?
ಅವರಿಗೆ ಬೇಸರ ಮಾಡಿ ನಾನು ಅವರ ಸಮಯ ವ್ಯರ್ಥ ಮಾಡಿದ್ನಾ?
Forgive me, help me to do it better.
ನನ್ನ ಕ್ಷ ನನ್ನನ್ನು ಕ್ಷಮಿಸು, ಮತ್ತೆ ನಾನು ಸರಿಯಾಗಿ ಮಾಡ್ತೀನಿ.
You know, if all preachers judge themselves every day, there won't be any more boring preachers in the world.
ಎಲ್ಲ ಬೋಧಕರು ಅವ್ರನ್ನವರು ಪ್ರತಿ ದಿವಸ ನ್ಯಾಯ ತೀರ್ಮಾನ ಮಾಡಿದ್ರೆ ಯಾವತ್ತೂ ಬೇಸರದ ಬೋಧನೆಗಳು ಇರೋದಿಲ್ಲ.
I know that most preachers do not judge themselves after they preach.
ನನಗೆ ಚೆನ್ನಾಗಿ ಗೊತ್ತು, ಬೋಧಕರು ಬೋಧಿಸಿದ ನಂತರ ಅವರು ನ್ಯಾಯ ತೀರ್ಮಾನ ಮಾಡಲ್ಲ ಅವರು, C F C ಸಭೆಗಳಲ್ಲಿ ಕೂಡ.
Even in C F C churches. That is why so many of them just keep on preaching boring, useless sermons week after week after week.
ಯಾಕಂದರೆ ವಾರದಿಂದ ವಾರಕ್ಕೆ ಅವರು ಜನರನ್ನ ಬೇಸರ ಪಡಿಸ್ತಾ ಇದ್ದಾರೆ ಆ ಬೇಸರದ ಬೋಧನೆಗಳನ್ನು ಕೊಟ್ಟು.
Because they don't go home and judge themselves.
ಯಾಕೆಂದರೆ ಮನೆಗೆ ಹೋಗಿ ಅವರು ನ್ಯಾಯ ತೀರ್ಮಾನ ಮಾಡೋದಿಲ್ಲ.
And there are sisters who keep on gossiping. They are just the same after fifteen years.
ಬಹಳಷ್ಟು ಸಹೋದರಿಯರು ಹರಟೆ ಮಾತಾಡ್ತಾ ಇರ್ತಾರೆ, ವರ್ಷದಿಂದ ವರ್ಷಕ್ಕೆ ಹಾಗೆ ಇದ್ದಾರೆ.
And some become worse.
ಕೆಲವರು ಇನ್ನೂ ನಿಕೃಷ್ಟರಾಗ್ತಾರೆ.
Why?
ಯಾಕೆ?
They don't judge themselves.
ಯಾಕಂದರೆ ಅವರನ್ನು ಅವರು ನ್ಯಾಯ ತೀರ್ಮಾನ ಮಾಡೋದಿಲ್ಲ.
The husband and wife are fighting. After ten years, they are still fighting.
ಗಂಡ ಹೆಂಡತಿ ಜಗಳ ಮಾಡ್ತಾ ಇರ್ತಾರೆ, ಹತ್ತು ವರ್ಷದ ನಂತರ ಕೂಡ ಜಗಳ ಮಾಡ್ತಾ ಇರ್ತಾರೆ.
They don't judge themselves.
ಯಾಕೆಂದರೆ ಅವರು ನ್ಯಾಯ ತೀರ್ಮಾನ ಮಾಡ್ಕೊಳ್ಳಲ್ಲ ತಮ್ಮನ್ನು ತಾವು.
That is why same level of life in the home.
ಆ ಕುಟುಂಬದಲ್ಲಿ ಅದೇ ಸಮನಾಗಿರುತ್ತೆ ಜೀವಿತ.
But they glory in the fact, oh, we left that dead church and we came to C F C.
ಅವ್ರು ಹೇಳ್ತಾರೆ, ಆ ಸತ್ತು ಸಭೆಯನ್ನು ಬಿಟ್ಟು ಸಿ ಎಫ್ ಸಿಗೆ ಬಂದು ಅಂತ ಕೊಚ್ಕೊಳ್ತಾರೆ.
What's use glorying in that if the way you're living at home is just like all those godless people?
ಎಲ್ಲ ಆ ದೇವರು ಇಲ್ಲದೆ ಇರುವಂಥ ಜನರ ಥರನೇ ನಿಮ್ಮ ಜೀವಿತ ಇದ್ರೆ ಇದರಲ್ಲಿ ಕೊಚ್ಕೊಂಡು ಏನು ಪ್ರಯೋಜನ?
Dear brothers and sisters, judge yourself.
ಸಹೋದರ ಸಹೋದರಿಯರೇ, ನಿಮ್ಮನ್ನು ನೀವು ತೀರ್ಮಾನ ಮಾಡಿಕೊಳ್ಳಿ.
Take a bath every day spiritually.
ಆತ್ಮಿಕವಾಗಿ ಪ್ರತಿ ದಿವಸ ಸ್ನಾನ ಮಾಡಿ,
And rub yourself nicely with soap and get rid of all the dirt.
ಸೋಪಲ್ಲಿ ಚೆನ್ನಾಗಿ ನಿಮ್ಮನ್ನೇ ಉಜ್ಜಿಕೊಂಡು ಆ ಗಲೀಜನ್ನೆಲ್ಲ ತೆಗೆದುಬಿಡಿ.
And ask God to show you what is wrong.
ಯಾವುದು ತಪ್ಪಿದೆ ದೇವರಿಗೆ ತೋರಿಸ್ಲಿಕ್ಕೆ ಹೇಳಿ,
Very, very important.
ಬಹಳ ಮುಖ್ಯವಾದದ್ದು.
And where you did something wrong, go and set it right.
ನೀವು ಯಾವ್ದಾದ್ರು ತಪ್ಪು ಮಾಡಿದರೆ ಅದನ್ನು ಸರಿ ಮಾಡಿಕೊಳ್ಳಿ.
I can give you my word
ನಾನು ನನ್ನ ಬಾ ವಾಗ್ದಾನ ವಾಕ್ಯವನ್ನು.
that if you Judge yourself every day.
ಕೊಡ್ತೀನಿ. ನಿಮ್ಮನ್ನು ನೀವು ನ್ಯಾಯ ತೀರ್ಮಾನ ಮಾಡಿಕೊಂಡ್ರೆ,
Not only there will be no judgment for you when Christ comes back,
ನೀವು ಕ್ರೈಸ್ತನು ಬಂದಾಗ ನಿಮಗೆ ಅಲ್ಲಿ ನ್ಯಾಯ ತೀರ್ಮಾನ ಇರೋದಿಲ್ಲ.
but you will become a much better husband, a much better wife, much better father, much better mother.
ಅದಕ್ಕಿಂತ ಮು ಹೆಚ್ಚಾಗಿ ನೀವು ಒಳ್ಳೆ ಗಂಡನಾಗ್ತೀರಾ, ಒಳ್ಳೆ ಹೆಂಡತಿ ಆಗ್ತೀರಾ, ಒಳ್ಳೆಯ ತಂದೆ ಆಗ್ತೀರಾ, ಒಳ್ಳೆಯ ತಾಯಿ ಆಗ್ತೀರಾ.
I used to punish my children and go and judge myself after that.
ನನ್ನ ಮಕ್ಕಳಿಗೆ ಶಿಕ್ಷೆ ಕೊಟ್ಟು ನಾನು ಮನೆ ಹೋಗಿ ನನ್ನನ್ನು ನಾನು ನ್ಯಾಯ ತೀರ್ಮಾನ ಮಾಡ್ಕೊಳ್ತಾ ಇದ್ದೆ.
That's how I became a better father.
ಹಾಗೆ ನಾನು ಒಳ್ಳೆಯ ತಂದೆಯಾದೆ.
Only by judging myself.
ನನ್ನನ್ನು ನಾನು ತೀರ್ಮಾನ ಮಾಡ್ಕೋ ಮುಖಾಂತರನೇ.
In whatever you do, judge yourself, and you'll become a much better brother and sister in the church.
ಏನೇ ಮಾಡಿದ್ರು ನಿಮ್ಮನ್ನು ನೀವು ತೀರ್ಮಾನ ಮಾಡಿಕೊಳ್ಳಿ. ನೀವು ಒಳ್ಳೆಯ ಸಹೋದರ ಸಹೋದರಿ ಆಗ್ತೀರ ಸಭೆಯಲ್ಲಿ.
And many habits that you find very difficult to give up, it'll go
ಬಹಳಷ್ಟು ಒಂದು ಹವ್ಯಾಸಗಳು ನೀವು ಬಿಡಲಿಕ್ಕೆ ಕಷ್ಟ ಆಗ್ತಾ ಇದ್ರೆ ಅದು ಬೇಗ ಹೋಗುತ್ತೆ,
if you only stop judging others.
ನೀವು ಬೇರೆಯವ್ರನ್ನ ನ್ಯಾಯ ತೀರ್ಮಾನ ಮಾಡೋದನ್ನು ಬಿಟ್ಟರೆ.
For about twenty-five years, I had a little paper stuck in front of my table that I looked at regularly.
ಇಪ್ಪತ್ತೈದು ವರ್ಷಗಳ ಕಾಲ ನನ್ನ ಮುಂದೆ ಒಂದು ಪೇಪರ್ನಲ್ಲಿ ಒಂದು ವಚನವನ್ನು ಅಂಟಿಸಿದ್ದೆ.
And I wrote on that paper,
ಅದರಲ್ಲಿ ನಾನು ಬರೆದಿದ್ದೆ,
just in front of my table,
ನನ್ನ ಒಂದು ಮೇಜಿನ ಮುಂದೆ ಇತ್ತದು.
the happiest people in the world are those who judge themselves always and never judge others.
ಈ ಲೋಕದಲ್ಲಿ ಸಂತೋಷವಾಗಿರೋರು ಯಾರಂದ್ರೆ ತಮ್ಮನ್ನ ತಾವು ನ್ಯಾಯ ತೀರ್ಮಾನ ಮಾಡಿ ಬೇರೆಯವ್ರನ್ನ ನ್ಯಾಯ ತೀರ್ಮಾನ ಮಾಡದೇ ಇರೋರು.
And I looked at it and looked at it and looked at it for twenty-five years.
ಅದನ್ನು ನಾನು ಪ್ರತಿ ದಿವಸ ಅದನ್ನೇ ನೋಡ್ತಾ ಇದ್ದೆ ಇಪ್ಪತ್ತೈದು ವರ್ಷ.
Now I don't need it because it is written inside my head.
ಇವಾಗ ನನಗೆ ಬೇಕಾಗಿಲ್ಲ ಅದು. ಅದು ನನ್ನ ತಲೆ ಒಳಗಡೆ ಬರೆಯಲ್ಪಟ್ಟಿದೆ.
I want to be the happiest person in the world.
ನಾನು ಈ ಲೋಕದಲ್ಲಿ ಸಂತೋಷದ ಮನುಷ್ಯನಾಗಿರ್ಬೇಕು ಅಂತ ಇಷ್ಟಪಡ್ತೇನೆ.
And I know I can be the happiest person in the world
ನಾನು ನನಗೆ ಗೊತ್ತಿದೆ ನಾನು ಸಂತೋಷದ ಮನುಷ್ಯನಾಗಿರ್ಬೋದು.
if I never judge anybody else, but only judge myself.
ಬೇರೆಯವ್ರನ್ನ ಯಾರನ್ನೂ ನ್ಯಾಯ ತೀರ್ಮಾನ ಮಾಡಬಾರ್ದು. ನನ್ನನ್ನು ನಾನು ನ್ಯಾಯ ತೀರ್ಮಾನ ಮಾಡ್ಕೊಬೇಕು.
I disagree with a lot of people.
ನಾನು ಬೇರೆಯವರ ವಿಷಯಗಳನ್ನು ಒಪ್ಕೊಳ್ಳೋದಿಲ್ಲ.
I disagree with all these television evangelists.
ಎಲ್ಲ ಟಿ ವಿ ಬೋಧಕರನ್ನ ಒಪ್ಕೊಳ್ಳೋದಿಲ್ಲ ನಾನು.
But I'm not here to judge whether they go to heaven or hell.
ನಾನು ಇಲ್ಲಿ ನ್ಯಾಯ ತೀರ್ಮಾನ ಮಾಡಲ್ಲ, ಅವರು ನರಕಕ್ಕೆ ಹೋಗ್ತಾರೋ ಪರಲೋಕಕ್ಕೆ ಹೋಗ್ತಾರೋ ಅಂತ.
God is their judge.
ದೇವರು ಅವರ ತೀರ್ಮಾನ ಮಾಡೋದು.
I only say Jesus Christ would not behave like that. That is what I say.
ನಾನು ಹೇಳ್ತೀನಿ, ಯೇಸು ಹಾಗೆ ನಡ್ಕೊಳ್ಳಲ್ಲ ಅಂತ ಹೇಳ್ತೀನಿ.
And I will not behave like that.
ನಾನು ಹಾಗೆ ನಡ್ಕೊಳ್ಳೋಕೆ ಇಷ್ಟಪಡೋದಿಲ್ಲ.
That's not the spirit of Christ.
ಅದು ಕ್ರಿಸ್ತನ ಆತ್ಮ ಅಲ್ಲ.
That we must have discernment.
ಅದು ಒಂದು ವಿವೇಚನೆ ಇರಬೇಕು ನಮಗೆ.
If you don't have discernment, you'll join the Jehovah's Witnesses or the Roman Catholics.
ನಿಮಗೆ ಒಂದು ವಿವೇಚನೆ ಇಲ್ಲ ಅಂದರೆ ಯೆಹೋವ ಸಾಕ್ಷಿಗಳು ಅಥವಾ ಕಥೋಲಿಕರನ್ನು ಸೇರ್ಕೊಳ್ತೀರ.
You'll start praying to Mary.
ನೀವು ಮೇರಿಯಗೆ ಪ್ರಾರ್ಥಿಸಲು ಪ್ರಾರಂಭಿಸ್ತೀರ.
No, we must have discernment.
ನಿಮಗೆ ವಿವೇಚನೆ ಇರಬೇಕು.
Is that Christ-like?
ಅದು ಕ್ರಿಸ್ತನ ಥರ ಇದೆಯಾ?
Is that church following the word of God?
ಆ ಒಂದು ಸಭೆ ದೇವರ ವಾಕ್ಯವನ್ನು ಪಾಲಿಸ್ತಾ ಇದೆಯಾ?
Why do you think we started C F C thirty-seven years ago?
ಮೂವತ್ತೇಳು ವರ್ಷದ ಮೊದಲು ಸಿ ಎಫ್ ಸಿನ ಯಾಕೆ ಪ್ರಾರಂಭಿಸಿದ್ವಿ?
Because those few, three, four families who came together, we were fed up with all the deadness in other churches.
ಮೂರು ನಾಲ್ಕು ಆ ಕುಟುಂಬಗಳು ನಾವು ಜೊತೆಗೆ ಬಂದಾಗ ಆ ಸತ್ತ ಸಭೆಗಳಿಂದ ಬೇಸರ ಹೊಂದಿದ್ದೆವು.
And said, we want to obey the Bible.
ನಾವು ಸತ್ಯವೇದನ ವಿಧೇಯರಾಗಬೇಕು ಅಂತ ಇಷ್ಟಪಟ್ವು.
So we must have discernment.
ನಮಗೆ ವಿವೇಚನೆ ಇರಬೇಕು.
Say, that is wrong.
ಅದು ತಪ್ಪು.
Why do we leave Hinduism because idol worship is wrong.
ಯಾಕೆ ನಾವು ಹಿಂದೂ ಸಂಸ್ಕೃತಿಯನ್ನು ಬಿಡ್ತೀವಿ, ವಿಗ್ರಹಾರಾಧನೆ ತಪ್ಪು ಅಂತ.
We don't hate Hindus.
ನಾವು ಹಿಂದೂಗಳನ್ನು ದ್ವೇಷಿಸೋದಿಲ್ಲ, ನಾವು ಪ್ರೀತಿಸ್ತೀವಿ, ನಾವು ಎಲ್ಲರನ್ನೂ ಪ್ರೀತಿಸ್ತೀವಿ.
We love them. We love all people. In fact, Christ- Christians also worship idols
ಕ್ರೈಸ್ತರು ಕೂಡ ವಿಗ್ರಹಾರಾಧನೆ ಮಾಡ್ತಾರೆ, ಯಾಕೆಂದರೆ ಅವರು ಹಣ ಪ್ರೀತಿಸ್ತಾರೆ, ಅದು ಒಂದು ವಿಗ್ರಹ.
because they love money. That is an idol. Anything that you love more than God is your idol.
ಯಾವುದೇ ಒಂದು ದೇವರಿಗಿಂತ ಹೆಚ್ಚಾಗಿ ಪ್ರೀತಿಸಿದ್ರೆ ಅದೇ ನಿಮ್ಮ ವಿಗ್ರಹ.
So you find so many people are idol worshippers.
ಹಾಗೆ ನೋಡಿದ್ರೆ ಬಹಳಷ್ಟು ವಿಗ್ರಹ ಆರಾಧಕರಿದ್ದಾರೆ.
Even in the church, there are idol worshippers.
ಸಭೆಯಲ್ಲಿ ಕೂಡ ವಿಗ್ರಹ ಆರಾಧಕರಿದ್ದಾರೆ.
We don't hate them, but we say, that's not the way for a true disciple of Jesus.
ಅವರನ್ನು ದ್ವೇಷಿಸೋದಿಲ್ಲ ನಾವು. ಒಬ್ಬ ನಿಜ ಶಿಷ್ಯನು, ಕ್ರಿಸ್ತನ ಶಿಷ್ಯನು ಹೀಗಿರೋದಿಲ್ಲ ಅಂತ ಹೇಳ್ತೀವಿ.
So we have to judge ourselves.
ನಮ್ಮನ್ನು ನಾವು ನ್ಯಾಯ ತೀರ್ಮಾನ ಮಾಡಿಕೊಳ್ಬೇಕು.
I'm not here to judge the Hindus or Muslims or atheists
ನಾನು ಇಲ್ಲಿ ಯಾರಿಗೂ ಹಿಂದೂ, ಮುಸ್ಲಿಂ ಹಾಗೆ ನಾಸ್ತಿಕರಿಗೆ ನ್ಯಾಯ ತೀರ್ಮಾನ ಮಾಡ್ತಾ ಇಲ್ಲ.
or people in other, or people in other churches.
ಬೇರೆ ಸಭೆಯಲ್ಲಿರೋರನ್ನ ನ್ಯಾಯ ತೀರ್ಮಾನ ಮಾಡಲ್ಲ.
I disagree with them.
ನಾನು ಅವರು ಮಾಡೋದನ್ನು ಒಪ್ಕೊಳ್ಳೋದಿಲ್ಲ.
God is the judge of all men.
ಆದರೆ ದೇವರು ಎಲ್ಲರನ್ನೂ ನ್ಯಾಯ ತೀರ್ಮಾನ ಮಾಡುವಂಥದ್ದು.
So I'm not here to judge anybody.
ನಾನು ಯಾರನ್ನೂ ನ್ಯಾಯ ತೀರ್ಮಾನ ಮಾಡೋದಿಲ್ಲ.
I'm here to say, this is my conviction, brother, sister, I love you, but I disagree with you.
ನಾನು ಇದು ಒಪ್ಕೊಳ್ಳುವಂಥದ್ದು, ಆದರೆ ನಾನು ನೀವು ಮಾಡೋದು ಒಪ್ಕೊಳ್ಳೋದಿಲ್ಲ ಅಂತ ಹೇಳ್ತೀನಿ.
You know, we love all people, people of all religions, but we don't have to agree with them.
ನಾವು ಎಲ್ಲರನ್ನೂ ಪ್ರೀತಿಸ್ತೀವಿ, ಎಲ್ಲ ಧರ್ಮದವ್ರನ್ನ ಪ್ರೀತಿಸ್ತೀವಿ. ನಾವು ಅವ್ರು ಹೇಳೋದನ್ನೆಲ್ಲ ಒಪ್ಕೊಳ್ಬೇಕಾಗಿಲ್ಲ, ಆದರೆ ಸತ್ಯಕ್ಕೆ ನಿಂತ್ಕೊಳ್ತೀವಿ.
But we stand for the truth and we judge only ourselves.
ನಮ್ಮನ್ನು ನಾವು ನ್ಯಾಯ ತೀರ್ಮಾನ ಮಾಡ್ಕೊಳ್ತೀವಿ.